G K V K ಕೇಂದ್ರದಲ್ಲಿ ಇಂದಿನಿಂದ ನಾಲ್ಕು ದಿನಗಳ ಕಾಲ ಕೃಷಿ ಮೇಳ ನಡೀತಾ ಇದೆ. ಸೊ ಇವತ್ತಿಂದ ಆರಂಭಗೊಂಡಂತಹ ಈ ಮೇಳದಲ್ಲಿ ಹಲವು ವಿಶೇಷತೆಗಳನ್ನು ಹೊಂದಿದ್ದಾವೆ. ರೈತರಿಗೆ ಒಂದೇ ಸೂರಿನಡಿ ಹಲವು ಮಾಹಿತಿಗಳು ಸಹ ಲಭ್ಯವಾಗುತ್ತವೆ. ಸೊ ಈ ಬಗ್ಗೆ ಏನೇನಿದ್ದಾವೆ ವಿಶೇಷತೆಗಳು ಅನ್ನೋದನ್ನ ನೋಡೋಣ ಬನ್ನಿ. ಕೃಷಿ ಮೇಳದಲ್ಲಿ ಇವತ್ತು ವಿಭಿನ್ನವಾದ ಟ್ರ್ಯಾಕ್ಟರ್ನ ನಾವು ನೋಡ್ತಾ ಇದ್ದೀವಿ. ಟ್ರ್ಯಾಕ್ಟರ್ನ ವಿಶೇಷತೆ ಏನು ಅಂದ್ರೆ ಚಾಲಕನ ಕೆಲಸವನ್ನು ಕಡಿಮೆ ಮಾಡ್ತಾ ಇದೆ. ಬ್ರೆಜಿಲ್ನ ತಂತ್ರಜ್ಞಾನವಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ಕಮ್ ವಿಠಲ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಸರ್ ಹೇಳಿ, ಇದ್ರ ಬಗ್ಗೆ ಟ್ರ್ಯಾಕ್ಟರ್ ವಿಶೇಷತೆ ಏನು ಅಂತ.
ಹಾಂ ಸರ್ ಸರ್ ಇದು ಬಂದ್ಬಿಟ್ಟು ಆಟೋ ಸ್ಟೀರಿಂಗ್ ಟ್ರ್ಯಾಕ್ಟರ್ ಅಂತ ಹೇಳಿ, ಸೆಮಿ ಆಟೋನಮಸ್ ಟ್ರ್ಯಾಕ್ಟರ್ ಅಂತ ಹೇಳ್ತೀವಿ. ಇಲ್ಲಿ ಏನಂತಂದ್ರೆ ಲೈಕ್ ಟ್ರ್ಯಾಕ್ಟರ್ ಯಾವ ತರ ಹೋಗ್ಬೇಕು ಅದೆಲ್ಲ ನಾವು ಸಿಸ್ಟಮ್ ಅಲ್ಲಿ ಡಿಸೈನ್ ಮಾಡಿ ಇಟ್ಟಿರ್ತೀವಿ, ಅಂದ್ರೆ ಪ್ಲಾನ್ ಮಾಡಿ ಇಟ್ಟಿರ್ತೀವಿ. ಇದು ಡ್ರೈವರ್ಗೆ ಏನ್ ಕೆಲಸ ಇರುತ್ತೆ ಅದು ಆ ಒತ್ತಡನ ಸ್ವಲ್ಪ ಕಮ್ಮಿ ಮಾಡೋಕೆ ನಾವು ಈ ಟೆಕ್ನಾಲಜಿನೆಲ್ಲ ಆಟೋ ಸ್ಟೀರಿಂಗ್ ಟ್ರ್ಯಾಕ್ಟರ್ ಅಂತ. ಸೊ ಇದನ್ನ ಒತ್ತಡ ಎಲ್ಲ ಕಮ್ಮಿ ಮಾಡೋಕೆ ನಾವು ಈ ಟೆಕ್ನಾಲಜಿನ ತರ್ತಾ ಇದೀವಿ. ಈಗ ನಮಗೆ ಗೊತ್ತು ಲೇಬರ್ ಸಿಗೋದೇ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಆ ಲೇಬರ್ ಪ್ರಾಬ್ಲಮ್ನ ಸ್ವಲ್ಪ ಯಾವ ತರ ನಮ್ಮ ಕಡೆಯಿಂದ ಸಹಾಯ ಮಾಡ್ಬೋದು ಅಂತ ಈ ಆಟೋ ಸ್ಟೀರಿಂಗ್ ಇರ್ಬೋದು, ಇಲ್ಲಾಂದ್ರೆ ಆ, ಈ ತರ ಎಲ್ಲ ನಾವು ಡಿಸೈನ್ ಲೈಕ್ ಮಾಡ್ತಾ ಇದೀವಿ. ಲೈಕ್ ಇಲ್ಲಿ ನೋಡ್ಬೋದು, like tractor auto steering tractor ಅಲ್ಲಿ ನಾವು ಆಗ್ಲೇ ಅಲ್ಲಿ ಯಾವ ತರ ಹೋಗ್ಬೇಕು ಅಂತ ಅಲ್ಲಿ ಆ, ಆ, ಆಗ್ಲೇ ನಾವು ಸೆಟ್ ಮಾಡಿ ಇಟ್ಟಿದೀವಿ. ಅದೇ ತರ ನಿಮಗೆ ಟ್ರ್ಯಾಕ್ಟರ್ ಅದರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ನೀವು ಮತ್ತೆ ನೋಡ್ಬೋದು ಆ ಬ್ಲೂ ಕಲರ್ ಏನ್ ಕಾಣಿಸ್ತಾ ಇದೆ ಅದು ನಮ್ಮ ಏರಿಯಾ, ಅಂದ್ರೆ ನಮ್ಮ ಹೊಲ ಅಂತ. ಆ ಹೊಲದಿಂದ ಆಚೆ ಹೋದ್ರೆ ಲೈಕ್ ಸ್ಪ್ರೇಯರ್ ಇರ್ಬೋದು, ಇಲ್ಲಾಂದ್ರೆ ಗೊಬ್ಬರ ಹಾಕೋದಿರ್ಬೋದು, ಅದು ನಿಮಗೆ ಆ ಪರ್ಟಿಕ್ಯುಲರ್ ಆಕ್ಟಿವಿಟಿನ ಮಾಡಲ್ಲ. ಅಂದ್ರೆ ನಿಮ್ಮ ಹೊಲ ಹೊಲದ ಒಳಗಡೆ ಅಷ್ಟೇ ಅದು ಸ್ಪ್ರೇ ಮಾಡೋದು, ಸಿಂಪಡಣೆ ಮಾಡೋದು ಆಗ್ತಾ ಇರುತ್ತೆ. ಅದು ಇಲ್ಲಿ ನೋಡಿದ್ರೆ ಈ ಕಡೆ ಹೊರಗಡೆಗಿದೆ, ಅದಕ್ಕೆ ನಮಗೆ ಇಲ್ಲಿ ಏನು ಸ್ಪ್ರೇ ಆಗ್ತಾ ಇಲ್ಲ. ಆ ಕಡೆ ಒಳಗಡೆಗಿದೆ, ಅದಕ್ಕೆ ಅದು ಸ್ಪ್ರೇ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ, ಈಗ ಮೂರ್ ನಾಜಿಲ್ ಇರ್ಬೋದು, ಆರು ನಾಜಿಲ್ ಇರ್ಬೋದು, ಹೊರಗಡೆ ಇದ್ರೆ ಅಲ್ಲಿ ಸ್ಪ್ರೇ ಆಗೋದು ಆ ಥರ ಎಲ್ಲ ತಪ್ಪುತ್ತೆ ನಮಗೆ. ಇದರಿಂದ ಈ ಸ್ಪ್ರೇಯರಿಂದ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ನಾವು ಒಂದ್ ಎಕರೆನ ಸ್ಪ್ರೇಯಿಂಗ್ ಕಂಪ್ಲೀಟ್ ಮಾಡ್ಕೋಬಹುದು. ನಮಗೆ ಗೊತ್ತಿರೋ ಹಾಗೆ ಈಗ ಲೇಬರು ಅವ್ರು ಏನು ಲೈಕ್ ಸ್ಪ್ರೇಯಿಂಗ್ ಮಾಡ್ತಾ ಇರ್ತಾರೆ, ಅವರಿಗೆ ಲೈಕ್ ಕೆಮಿಕಲ್ ಎಲ್ಲನೂ ಬಾಡಿಗೆ ಬೀಳೋದು ಆ ಥರ ಎಲ್ಲ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಥರ ಇರುತ್ತೆ. ಬಟ್ ಇದರಿಂದ ಅದೆಲ್ಲ ತಪ್ಪುತ್ತೆ, ಮತ್ತೆ ಕೆಲಸನೂ ಸ್ವಲ್ಪ ಬೇಗ ಆಗುತ್ತೆ, ಕೆಮಿಕಲ್ಲು ಸ್ವಲ್ಪ ಉಳಿಸ್ಕೋಬೋದು, ಲೈಕ್ ನಿಮಗೆ ಎಫಿಷಿಯನ್ಸಿ ಮತ್ತೆ ಅದೆಲ್ಲ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಬೇಸಿಕಲಿ ನಿಮಗೆ ಮೇಲೆ ಒಂದು ಜಿ ಪಿ ಎಸ್ ಅನ್ನೋದು ಇರುತ್ತೆ, G N S S technology.
ಸೊ
ಆ ಜಿ ಪಿ ಎಸ್ ಟೆಕ್ನಾಲಜಿ ಮೇಲೆ ಇದೆಲ್ಲ ವರ್ಕ್ ಆಗುತ್ತೆ
ಇದು ಯಾವ ತಂತ್ರಜ್ಞಾನ ಸರ್, ಯಾವ ದೇಶ ಕಂಡುಹಿಡಿದಿದೆ
ಸರ್. ಇದು ಬಂದ್ಬಿಟ್ಟು ಬ್ರೆಜಿಲ್ದು. ಲೈಕ್ ಇಲ್ಲಿ ಮೇನ್ ನಮ್ಮ ಅಡ್ವಾಂಟೇಜಸ್ ಏನಂದ್ರೆ, ಲೈಕ್ ನಾವು ನೋಡ್ಕೋಬೋದಲ್ಲಿ ಒಂದ್ಸತಿ ಆಗ್ಲೇ ಸ್ಪ್ರೇ ಆಗಿದೆ, ಸ್ಪ್ರೇ ಆಗಿದ್ದ ಜಾಗಕ್ಕೆ ಮತ್ತೆ ಹೋದ್ರೆ ನಿಮಗೆ ಸ್ಪ್ರೇ ಆಗಲ್ಲ, ಅಲ್ಲಿ ನಿಮಗೆ ಸ್ವಲ್ಪ ಔಷಧಿಯನ್ನು ಉಳಿತಾಯ ಆಗುತ್ತೆ. ಮತ್ತೆ ಈಗ ನೀವು ಈಗ ಒಂದು ಕಡೆ ನಿಮಗೆ ರೋಗ ಜಾಸ್ತಿ ಇರುತ್ತೆ, ಒಂದು ಕಡೆ ರೋಗ ಕಮ್ಮಿ ಇರುತ್ತೆ. ರೋಗ ಜಾಸ್ತಿ ಇದ್ದಲ್ಲಿ ಜಾಸ್ತಿ ಸಿಂಪಡಣೆ ಮಾಡೋದು, ರೋಗ ಕಮ್ಮಿ ಇದ್ದಲ್ಲಿ ಕಮ್ಮಿ ಸಿಂಪಡಣೆ ಮಾಡೋದು, ಆ ಥರ ಎಲ್ಲನೂ ನೀವು ಬೇಕಂದ್ರೆ ಸೆಟ್ ಮಾಡ್ಕೋಬೋದು.
ಈ ತಂತ್ರಜ್ಞಾನ? ಈ ಟ್ರ್ಯಾಕ್ಟರ್ನ ನಾವು ಖರೀದಿ ಮಾಡಿದ್ರೆ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ
ಹಾಂ ಸರ್, ಇದು ಇನ್ನೂ ಮಾರ್ಕೆಟಿಗೆ ಬಿಟ್ಟಿಲ್ಲ ಸರ್. ಸರ್ ಒಂದು ಇನ್ನೂ ರಿಸರ್ಚಲ್ಲಿ ಇದೆ, ಇನ್ನೂ ಯಾವ ಥರ ಡೆವಲಪ್ ಮಾಡಬೇಕು ಅದೆಲ್ಲ, ರೈತರಿಗೆ ಯಾವ ಕ್ರಾಪಿಗೆ ಎಲ್ಲ ಸೆಲೆಕ್ಟ್ ಆಗುತ್ತೆ ಅದೆಲ್ಲ ಒಂದ್ಸತಿ ಫೈನಲೈಸ್ ಆದಮೇಲೆ ಅವಾಗ ನಾವು ಮಾರ್ಕೆಟಿಂಗ್ಗೆ ಎಲ್ಲ ಸೇಲ್ಸ್ಗೆ ಎಲ್ಲ ಎಂಟ್ರಿ ಆಗ್ತೀವಿ.
ಸ್ಪ್ರೇ ಬಗ್ಗೆ ಒಂದು ಟೆಕ್ನಾಲಜಿ ಬಗ್ಗೆ ಹೇಳಿ.
ಸ್ಪ್ರೇ ಅದೇ ಸರ್, ಈಗ ಇದು ನಾರ್ಮಲ್ ನಮ್ಮ ಇಂಡಿಯಾದಲ್ಲಿ ಸಿಗೋ ಇಂಪ್ಲಿಮೆಂಟೇ. ಇದಕ್ಕೆ ನಾವು ಸ್ವಲ್ಪ ಸರ್ಟೆನ್ ಸೆನ್ಸರ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇ ಸಿ ಅಂತ ಹೇಳ್ತೀವಿ, ಮತ್ತೆ ಸೆನ್ಸರ್ ಕಿಟ್ ಅಂತ ಹೇಳ್ತೀವಿ. ಇವಷ್ಟೇ ನಾವು ಆ್ಯಡ್ ಮಾಡ್ಕೊಂಡಿದ್ದು. ಇದರಿಂದ ಏನಾಗುತ್ತೆ ನಿಮ್ಗೆ ಅರ್ಲಿಯರ್ ಲೈಕ್ ಆದ್ರೆ ಎಲ್ಲನೂ ಅದು ಒಟ್ಟಿಗೆ ಆನ್ ಆಗ್ತಿತ್ತು, ಒಟ್ಟಿಗೆ ಆಫ್ ಆಗ್ತಿತ್ತು. ಮತ್ತೆ ಆ ರೇಟನ್ನು ನಿಮಗೆ ಜಾಸ್ತಿ ಹಾಕೋಣದು ಕಮ್ಮಿ ಹಾಕೋಣ ಆ ಥರ ಕಂಟ್ರೋಲಲ್ಲಿ ಇರ್ತಾ ಇರಲ್ಲ. ಬಟ್ ಇವಾಗ ಎಲ್ಲ ಡಿಸ್ಪ್ಲೇ ಇರೋದ್ರಿಂದ ನೀವು ಡಿಸ್ಪ್ಲೇದಲ್ಲಿ ಯಾವ ಥರ ಸೆಟ್ ಮಾಡಿ ಸೆಟ್ ಮಾಡ್ತೀರಾ, ಜಾಸ್ತಿ ಬೇಕಾಗಿದ್ದಲ್ಲಿ ಜಾಸ್ತಿ, ಕಮ್ಮಿ ಬೇಕಾಗಿದ್ದಲ್ಲಿ ಕಮ್ಮಿ, ಆ ಥರ ಸೆಟ್ ಮಾಡ್ಕೊಂಡ್ರೆ ಅದರ ಪ್ರಕಾರ ಅದು ಆಟೋಮೆಟಿಕ್ಲಿ ವರ್ಕ್ ಆಗ್ತಾ ಇರುತ್ತೆ. ಮತ್ತೆ ಅರ್ಲಿಯರ್ ನಾನು ಹೇಳ್ದಂಗೆ ಎಲ್ಲ ನಾಸಲ್ಸ್ ಒಟ್ಟಿಗೆ ಆನ್ ಆಗ್ತಿತ್ತು, ಒಟ್ಟಿಗೆ ಆಫ್ ಆಗ್ತಿತ್ತು. ಬಟ್ ನೀವು ಆವಾಗಲೇ ನೋಡಿದೀರಾ, ಒಂದು ನಾಸಲ್ ಆನ್ ಕೆಲಸ ಮಾಡುತ್ತೆ, ಇನ್ನೊಂದು ನಾಸಲ್ ಹೊರಗಡೆ ಇದ್ರಲ್ಲಿ ಕೆಲಸ ಮಾಡಲ್ಲ. ಸೊ ಆ ಥರ ನೀವು ಸೆಕ್ಷನ್ಸ್ ಅಂತ ಹೇಳ್ತೀವಿ. ಸೊ ಆ ಥರ ಸೆಕ್ಷನ್ಸ್ ಯಾವಾಗ ಆನ್ ಆಫ್ ಮಾಡ್ಕೋಬೇಕು ಅದನ್ನು ಬೇಕಾದ್ರೆ ನೀವು ಕಂಟ್ರೋಲ್ ಮಾಡ್ಕೋಬೋದು.
ಸೊ ಲೇಬರ್ ಸಮಸ್ಯೆನ ಬಗೆಹರಿಸುತ್ತೆ ಈ ಟ್ರ್ಯಾಕ್ಟರ್.
ಕಂಪ್ಲೀಟ್ ಅಂತ ಹೇಳಲ್ಲ ಸರ್, ಬಟ್ ಅವ್ರ ಮೇಲೆ ಏನು ಇವಾಗ ಲೈಕ್ ಲೇಬರ್ ಮೇಲೆ ಏನು ಡಿಪೆಂಡೆನ್ಸಿ ಕ್ರಿಯೇಟ್ ಆಗ್ತಾ ಇದೆ ಅದನ್ನ ಕಮ್ಮಿ ಮಾಡ್ಕೋಬೋದು ಸರ್.
ಈ ಹೊಸ ತಂತ್ರಜ್ಞಾನವುಳ್ಳ ಟ್ರ್ಯಾಕ್ಟರು ಸೊ ರೈತರಿಗೆ ಕೂಲಿಯ ವೆಚ್ಚವನ್ನು ಕಡಿಮೆ ಮಾಡಲು ಸಹಕಾರಿಯಾಗ್ತಾ ಇದೆ. ಕ್ಯಾಮರಾಮನ್ ರಘು ಜೊತೆ ಪ್ರಭುಸ್ವಾಮಿ ನಟೇಕರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.